ನಮ್ಮ ಕ ನಮ್ಮ ವತಿಯಿಂದ, ನಮ್ಮ ಚರ್ಚ್ ವತಿಯಿಂದ ಒಂದು ಚಿಕ್ಕದಾಗಿ ನನಗೆ ಪ್ರೇರೇಪಣೆ ಆಯಿತು. ಆತನಿಗೋಸ್ಕರ ಆ ಒಂದು ಸೇವೆಗೋಸ್ಕರವಾಗಿ ನಾನು ಚೆಕ್ ಕೊಡ್ತಾ ಇದ್ದೇನೆ. ಇದರಲ್ಲಿ ಅಮೌಂಟ್ ಬರ್ತೇನೆ, ನಿನ್ನ ಹೆಸರು ಬರ್ಕೊಂಡು ಬ್ಯಾಂಕಿಗೆ ಹೋಗ್ಬೋದು. ಇಲ್ಲ ಆಶೀರ್ವಾದ, ಅದು ನಿನಗೆ ದೊಡ್ಡ ಆಶೀರ್ವಾದ. ಎಲ್ಲ ಮಾಡ್ತಾ ಇದ್ದ ಎಲ್ಲ ಚರ್ಚ್ಗಳು ಪ್ರಾರಂಭ ಆಗಿದೆ. ಕನಿಕರದ ಸೇವೆ ಎಲ್ಲರೂ ಮಾಡಕ್ಕಾಗೋದಿಲ್ಲ, ಎಲ್ಲರಿಗೂ ಸೇವೆ ಮಾಡಕ್ಕಾಗೋದಿಲ್ಲ, ಹೌದಲ್ಲ? ನಮ್ಗೊಂಥರ ಸೇವೆ, ನಿಮ್ದೊಂಥರ ಕೆಲಸ ಕಾರ್ಯಗಳು, ಅವ್ರದೊಂಥರ. ನಾವು ಮಾಡ್ತಿಲ್ಲ, ಮಾಡೋರಿಗಾದ್ರೂ ನಾವು ಪ್ರಾರ್ಥನೆ ಮಾಡಿ ನಾವು ಪ್ರೋತ್ಸಾಹ ಮಾಡೋಣ. ಇನ್ನು ಅವರಿಗೆ ಬಹಳ ಆಸೆ ಇದೆ, ಅಂದ್ರೆ ಅವ್ರ ಸ್ವಂತ ಆಸೆ ಅಲ್ಲ, ಆ, ಏನಂತಂದ್ರೆ ಫ್ರೀಯಾಗಿ ಆ, ಏನದು ಆಂಬುಲೆನ್ಸ್ ಆಂಬುಲೆನ್ಸ್ ಬೇಕಾಗಿದೆ ಅಂದ್ರೆ ಅದು ಜನರಿಗೆ ಫ್ರೀಯಾಗಿ ಬಿಡ್ಲಿಕ್ಕೆ. ಅದಕ್ಕಾಗಿ ಕೂಡ ನಾವು ಆ, ಪ್ರಾರ್ಥನೆ ನೆನಪು ಮಾಡಿಕೊಳ್ಳ್ರಿ. ದೇವರು ಆ, ಮತ್ತೆ ಯಾವುದೇ ಸ- ಬಹಳ ಅವರಿಗೆ ಆಶೀರ್ವಾದ, ನನಗೆ ಕೂಡ ಬಹಳ ಸಂತೋಷ. ಆಮೇಲೆ ಹಲ್ಲೆಲೂಯಾ.
ವೆಲ್ಫೇರ್ ಟ್ರಸ್ಟ್ ಬಡವರ ಸೇವಾ ಚಿಂತನಾಗಿ ಸಾಮಾಜಿಕ ಸೇವೆಗಳನ್ನು ಕೈಗೊಳ್ಳಬೇಕಾದ್ರೆ ಇವತ್ತು ಯೇಸು ಕ್ರಿಸ್ತನ ತ್ಯಾಗ. ಯೇಸು ಕ್ರಿಸ್ತ ಏನ್ ಹೇಳ್ತಾನೆ, ತನ್ನ ನಿನ್ನ ಮೈ ಮೇಲೆ ಇರ್ತಕ್ಕಂಥ ಎರಡು ಅಂಗಿಗಳನ್ನ ಇದ್ರೆ ಒಂದ್ ಅಂಗಿ ದಾನ ಮಾಡು ಅಂತ ಹೇಳ್ತಾನೆ. ನಿನ್ನ ದೇ ನಿನ್ನಲ್ಲಿರ್ತಕ್ಕಂಥ ಆಸ್ತಿಗಳು ಹೆಚ್ಚಿಗಾಗಿದ್ರೆ ಅದು ದಾನ ಧರ್ಮ ಮಾಡು ಅಂತ ಹೇಳ್ತಾನೆ. ಅಂತ ತ್ಯಾಗವುಳ್ಳನು, ಅಂತ ಒಂದು ನಮಗಾಗಿ ತನ್ನ ಪ್ರಾಣ ಕೊಟ್ಟಿರ್ತಕ್ಕಂಥ ಅಂತ ವ್ಯಕ್ತಿಗಳನ್ನ ನಾವು ಅಂಗೀಕರಿಸಿಕೊಂಡು ಅಂತವರ ಮಾಲ್ಯ ಮಾರ್ಗದಲ್ಲಿ ನಾವು ನಡೀತಕ್ಕಂಥ ವ್ಯಕ್ತಿಗಳು ಆಗಿರುವಂತ ಸಂದರ್ಭದಲ್ಲಿ ಇವತ್ತು ನಮ್ಮನ್ನು ಪ್ರೀತಿಪೂರ್ವಕವಾಗಿ ಮೋಸೆ ಸರ್ ಅವರು ನಮ್ಮನ್ನು ಕರೆದು ಇವತ್ತು ನಮ್ಮನ್ನ ಗೌರವದಿಂದ ಸನ್ಮಾನಿಸಿದ್ರು. ಯಾಕಂತೇಳು ನಿಜವಾಗ್ಲೂ ಹೇಳಕ್ಕೆ ನಾನು ಇಷ್ಟಪಡ್ತೀನಿ, ಇದು ನಾವು ಆರ್ ಆರ್ ಆದ ಡಾಕ್ಟರೇಟ್ ತಗೋಬೇಕಂದ್ರೆ ಇನ್ನೂ ಅದು ಪಿ ಎಚ್ ಡಿ ಮುಗಿಸಿರ್ಬೇಕು. ಆದ್ರೂ ನಾವು ಓದಿರೋದೇ ಮೂರನೇ ಕ್ಲಾಸ್. ಓದಿರತಕ್ಕಂಥ ಮೂರನೇ ಕ್ಲಾಸಲ್ಲಿ ಇದು ಡಾಕ್ಟರೇಟ್ ತಗೊಂಡಾಗ ಕೆಲವ್ರಿಗೆ ಏನಾಗ್ತದೆ ಅಂದ್ರೆ ಈ ಡಾಕ್ಟರೇಟ್ಗೆ ಒಂದು ಅರ್ಹತೆ ಇರೋದಿಲ್ಲ. ಆದರೂ ನಮ್ಮ ಸಾಮಾಜಿಕ ಸೇವೆಗಳನ್ನು ಮೆಚ್ಚಿ ಆ ಚೆನ್ನೈಯಲ್ಲಿ ಸ್ವಯಂವಾಗಿ ಕರ್ಕೊಂಡೋಗಿ ಮೂವತ್ತು ನಲವತ್ತು ಸಾವಿರ ಅವರೇ ಖರ್ಚು ಮಾಡಿಕೊಂಡು ಈ ಡಾಕ್ಟರೇಟ್ ಪದವಿಯನ್ನು ಕೊಡಿಸಿದ್ರು ನನಗೆ. ಯಾಕಂತೇಳು ಇವತ್ತಿಗೂ ನಾನು ಮಾಡಿರ್ತಕ್ಕಂಥ ಹಲವಾರು ಸಾಮಾಜಿಕ ಸೇವೆಗಳಿದಾವೆ. ಸೇವೆಗಳನ್ನ ಜೊತೆಗೆ ನನ್ನ ಗುರುತಿಸೋದು ಬಹಳ ಕಡಿಮೆ ಜನ. ಯಾಕಂತೇಳು ಆ ಇಲ್ಲಿ ಇರ್ತಕ್ಕಂಥ ಕೆಲವು ಜನಗಳು ಹೆಂಗದ ಅಂದ್ರೆ ನನಕಿನ ಮೇಲೆ ನನಕಿನ ಮೇಲೆ ಅನ್ನೋ ಸಮಾಜದಲ್ಲಿ ನಾವು ಹುಟ್ಟಿ ಇವತ್ತು ನೊಂದಂತ ಕುಟುಂಬಗಳಿಗೆ ಕಣ್ಣೀರು ಒರೆಸುವಂತ ಮಾರ್ಗದರ್ಶನ ನನಗೆ ನಿಜವಾದ ಯೇಸು ಕ್ರಿಸ್ತನು. ಈಗಾಗಲೇ ನಾನು ಈ ಒಂದು ಸಭೆಯಲ್ಲಿ ಯಾವುದೇ ಜನಗಳು ಕಷ್ಟ ಅಂತ ಬಂದಾಗ ನಮ್ಮ ಕೈಲಾದ್ರೆ ಸಹಾಯ ಮಾಡ್ತೀನಿ. ಇದೇ ಒಂದು ಗರ್ಲ್ಸ್ ಕಾಲೇಜಲ್ಲಿ ಹೋಗಿ ಆ, ಅಲ್ಲಿನ ಪ್ರಿನ್ಸಿಪಾಲ್ ಅವರಿಗೆ ಕೇಳಿದೆ, ನಿಮ್ಗೆ ಇಲ್ಲಿ ಮಕ್ಕಳು ಇಂದಿರಾ ಕ್ಯಾಂಟೀನಲ್ಲಿ ಊಟಕ್ಕ ಬಹಳಷ್ಟು ಕಾಯ್ತಾರ, ಅವ್ರು ಊಟ ಮಾಡಿಸ್ತೀನಿ, ಎಷ್ಟು ಜನ ಇದಾರೆ ಹೇಳ್ರಿ ಅಂತ ಕೇಳಕ್ ಹೋದಾಗ ಅವ್ರು ಹೇಳಿದ್ರು, ಊಟ ಬೇಡಪ್ಪ, ಒಂದು ಒಪ್ಪತ್ತು ಊಟಕ್ಕೋಸ್ಕರ ಏನು ಇಲ್ಲಿ ನಮ್ಗೆ ಲೈಬ್ರರಿಗೆ ಬುಕ್ಸ್ ಇಲ್ಲ, ಅಲ್ಲಿದ್ದಾರೆ ಮಾರ್ಪೋರ್ ಇದ್ದಾರೆ, ಲೈಬ್ರರಿ ಬುಕ್ಸ್ ಇಲ್ಲ, ಬುಕ್ಸ್ ಕೊಡ್ರಿ ಅಂತ ಕೇಳಿದ್ರು. ಬುಕ್ಸ್ ಕೊಡ್ಸಂದ್ರೆ ಎಷ್ಟು ಬಿಡ್ತಾವ ಬುಕ್ಸ್ ಅಂದ್ರೆ ಒಂದು ಸೆಟ್ ಹದಿನಾಲ್ಕು ರೂಪಾಯಿ.
ಹದಿನಾಲ್ಕು ನೂರು ರೂಪಾಯಿ ಒಂದು ಸೆಟ್ ಪುಸ್ತಕ. ನಾನು ಊಟ ಮಾಡಿಸ್ಬೇಕಂತ ಹೋದೆ, ಇವ್ರು ಬುಕ್ಸ್ ಕೇಳಕತ್ತಾರಲ್ಲ, ಹೆಂಗ್ ಮಾಡಮು ಅಂತಂದು ಹಂಗಿಂಗ ಹರಸಾಹಸ ಪಟ್ಟು ಒಂದು ವಾರ ಹದಿನೈದು ದಿನ ಟೈಮ್ ತಗೊಂಡು ಅಲ್ಲಿ ಇಲ್ಲಿ ಜನರುಗಳಿಗೆ ಕಾಡಿ ಬೇಡಿ ತಂದು ಒಂದು ಹತ್ತು ಐದು ಸೆಟ್ಟು ಆ ಲೈಬ್ರರಿಗೆ ಸೈನ್ಸ್ ಪುಸ್ತಕಗಳು ಕೊಡಿಸ್ದೆ, ಹತ್ತು ಐದು ಸೆಟ್ಟು. ಅದ್ರ ಜೊತೆ ಜೊತೆಗೆ ನನಗೆ ಊಟ ಮಾಡಿಸ್ಬೇಕಂತ ನಾ ಅನ್ಕೊಂಡಿದ್ದಲ್ಲ, ಆ ಊಟ ಸಹ ಹದಿನಾರು ಹದಿನೇಳು ಜನರಿಗೆ ಊಟನೂ ಮಾಡಿಸಿ. ಊಟ ಮಾಡಿಸೋದ್ರ ಜೊತೆಗೆ ಅಲ್ಲಿ ಹುಡುಗರು ರಾಜ್ಯ ಮಟ್ಟದ ವಾಲಿಬಾಲ್ಗೆ ಆಯ್ಕೆ ಆಗಿದ್ರು. ರಾಜ್ಯ ಮಟ್ಟದ ವಾಲಿಬಾಲ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅವರಿಗೆ ವಿಶೇಷ ಗೌರವ ರೀತಿ ಸನ್ಮಾನ ಮಾಡಿ ಅವ್ರಿಗೆ ನೆನಪಿನ ಕಾಣಿಕೆ ಕೊಟ್ಟೆ. ನಾನು ಇವತ್ತು ಈ ಒಂದು ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಮಾಡ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ತಾಯಿ ಮದರ್ ತೆರೇಸಾ, ಹೆಣ್ಣುಮಗಳಿಗಾಗಿ ಹೆಣ್ಣುಮಕ್ಕಳೇ ಈ ಒಂದು ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ತಾಯಿ ಮದರ್ ತೆರೇಸಾ ಎಂಬ ಸಹಾಯಕದೊಂದಿಗೆ ಸೇವೆ ಮಾಡ್ಕೊಂಡು ಹೋಗ್ತಾ ಇತ್ತು. ವಿಶೇಷವಾಗಿ ಹೆಣ್ಣುಮಕ್ಕಳು ಹೊರಗೆ ಬಂದು ಸಾಮಾಜಿಕ ಸೇವೆಗಳು ಮಾಡ್ಬೇಕಂದ್ರೆ ಅವ್ರಿಗೆ ನೂರಾರು ಕಳಂಕಗಳು, ನೂರಾರು ಅವ್ರ ಮೇಲೆ ಕಪ್ಪು ಚುಕ್ಕೆಗಳು. ಆ ಕಪ್ಪು ಚುಕ್ಕೆ ಇರ್ತಕ್ಕಂಥ ಒಬ್ಬ ತಾಯಿ ಮದರ್ ತೆರೇಸಾ ಏನು ಹೆಣ್ಣು ಮಗಳು ಏನ್ ಮಾಡಬಲ್ಲೆ ಅನ್ನೋದಕ್ಕ ನಾನೇ ಸಾಕ್ಷಿ. ಹೆಣ್ಣು ಮಗಳು ಕುಷ್ಠರೋಗಿಗಳಿಗೆ, ಕುಂಟ್ರಿಗೆ, ಕುಳ್ರಿಗೆ, ಅನಾಥರಿಗೆ, ರೋಗಿಗಳಿಗೆ ಸೇವೆ ಮಾಡಿರ್ತಕ್ಕಂಥ ಒಬ್ಬ ಹೆಣ್ಣುಮಗಳು. ಆ ಹೆಣ್ಣುಮಗಳ ಮಾರ್ಗದಲ್ಲಿ ತಾಯಿ ಮದರ್ ತೆರೇಸಾ ಏನು ಅವತ್ತಿನಿಂದಲೇ ಯೇಸು ಕ್ರಿಸ್ತನ ಅಂಗೀಕರಿಸ್ಕೊಂಡ್ಲು, ಅದೇ ರೀತಿ ಯೇಸು ಕ್ರಿಸ್ತನ ಯಾರು ಅಂಗೀಕರಿಸ್ಕೊಂಡ್ರಪ್ಪ, ಸರ್ವಧರ್ಮಕ್ಕೆ ಯಾರು ಸೇವೆ ಮಾಡಿದ್ರು? ತಾಯಿ ಮದರ್ ತೆರೇಸಾ. ಆ ಮದರ್ ತೆರೇಸಾ ಅವರ ಸಹಾಯದೊಂದಿಗೆ ಮುಂದೆ ಹೋಗೋಣ ಅಂತ ಇವತ್ತು ನಾನು ನಂಬಿರ್ತಕ್ಕಂಥ, ನಿಜವಾಗ್ಲೂ ಹೇಳ್ತೇನೆ, ನಾನು ಬಡ ಮಾತಾಡೋಲ್ಲ, ನಾನು ನಿಜವಾಗ್ಲೂ ನನ್ನ ಎದೆ ಹೇಳಿದ್ರೆ ಯೇಸು ಕ್ರಿಸ್ತ ಬಿಟ್ರೆ ಯಾರಿಲ್ಲ. ನಾನು ಸಾಮಾಜಿಕ ಸೇವೆ ಮಾಡ್ತಾನೆ, ಇವತ್ತಿಗೂ ಯಾರಿಗೆ ಕಾಲು ಬಿಡೋದಿಲ್ಲ, ಕೈ ಬಿಡೋದಿಲ್ಲ, ಬಿಟ್ಟರೆ ತಂದೆಗೆ ಇಲ್ಲ ತಂದೆ ತಾಯಿಗೆ, ಇವು ಬಿಟ್ಟು ಯಾರಿಗೆ ಕೈ ಬಿಡೋದಿಲ್ಲ. ಇವತ್ತು ನನಗೆ ಪ್ರೀತಿಪೂರ್ವಕ ಸನ್ಮಾನಿಸಿದ ಗು- ಗುರುಗಳಿಗೆ ನಾನು ಹೆಚ್ಚು ಚಿರಋಣಿ ಆಗಿರ್ತೇನೆ. ನಿಮ್ಮ ಪ್ರೀತಿ ವಿಶ್ವಾಸ ನಾನು ಯಾವತ್ತೂ ಕಳ್ಕೊಳ್ಳೋದಿಲ್ಲ. ನಿಮ್ದು ಯಾವುದೇ ಸಮಸ್ಯೆ ಇರಲಿ, ಯಾವುದೇ ಕೆಲಸ ಇರಲಿ, ನಾನು ಏನಾದ್ರೂ ಮಾಡೋಕೆ ರೆಡಿ ಇದ್ದೀನಿ. ಹಾ, ನಮಸ್ಕಾರ. ಇಷ್ಟು ಮಾತನಾಡಿ ನಾನು ನಾಲ್ಕು ಮಾತು ಮುಕ್ತಾಯ. ಎಲ್ಲರಿಗೂ ಜೈ ಭೀಮ್.
Thank you, thank you Hanumantha Kote. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ.